ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನನ ಯಶೋಧರ ಚರಿತೆಯ ನಾಲ್ಕನೇ ಅವತಾರದ ಎಪ್ಪತ್ತ ಐದನೆಯ ಪದ್ಯ ಈ ರೀತಿಯಲ್ಲಿದೆ. ಗುಡುಗುಡನೆ ಸುರಿವ ಕಣ್ಬನಿಯೊಡವಂದ ಶುಭಕ್ಕೆ ಮಂಗಳ ಸ್ನಾನಮನಂದೊಡರಿಸೆ ಸೋದರ ಶಿಶುಗಳ ನೊಡಲೊಳ್ ಮಡಗುವಿನ ಮಪ್ಪಿ ಬೆಚ್ಚನೆ ಸುಯಿದಂ. ವಿಂಗಡಿಸಿ ಓದೋಣ. ಗುಡುಗುಡನೆ ಗುಡು ಗುಡನೆ ಗುಡುಗುಡನೆ ಸುರಿವ ಕಣ್ ಪನಿ ಕಣ್ಬನಿ ಒಡವಂದು ಒಡ ಬಂದು ಒಡನೆ ಬಂದು ಒಡಬಂದು ಅಶುಭಕ್ಕೆ ಕಣ್ಬನಿಯೊಡವಂದ ಅಶುಭಕ್ಕೆ ಮಂಗಳ ಸ್ನಾನ ಮಂಗಳ ಸ್ನಾನ ಮಂಗಳ ಸ್ನಾನ ಮಂಗಳ ಸ್ನಾನಮನ್ ಅಂದು ಒಡರಿಸೆ ಮಂಗಳ ಸ್ನಾನಮನಂದೊಡರಿಸೆ ಸೋದರ ಶಿಶುಗಳನ್ ಒಡಲೊಳ್ ಮಡಗುವಿನಂ ಅಪ್ಪಿ ಬೆಚ್ಚನೆ ಸುಯಿದಂ. ಇಲ್ಲಿ ತನ್ನ ಅನುಜಯನು ಅನುಜಯ ನಂದನರಂ, ತನ್ನ ತಂಗಿಯ ಮಕ್ಕಳಾದಂತಹ ಇಬ್ಬರು, ಈ ಇಬ್ಬರು ಮುನಿಕುಮಾರರ ಕುಮಾರಿಯರ ಹಾಗಿದ್ದಾರೆ ಅವರು. ಈಗ ಗೊತ್ತಾಯ್ತು ಅವನಿಗೆ ಕಥೆ ಎಲ್ಲ ಕೇಳಿದ ಮೇಲೆ ಅಭಯ ರುಚಿ ಅಭಯಮತಿ ಇಬ್ಬರು ತನ್ನ ತಂಗಿಯ ಮಕ್ಕಳು ಎಂಬುದು ಎಂಬುದು ಗೊತ್ತಾಯಿತು ಮಾರಿದತ್ತನಿಗೆ. ಈ ಮಾರಿದತ್ತ ವಿಭು ಅವರನ್ನು ಮುದ್ದಾಡಿದ್ದಾನೆ. ಈಗ ಏನಾಯ್ತು ಅವನಲ್ಲಿ ಈ ಕಥೆಯನ್ನೆಲ್ಲ ಕೇಳಿ ಅವನ ಪರಿಣಾಮ ಏನಾಯಿತು, ಶರೀರದಲ್ಲಿ ಏನಾಯಿತು, ಮನಸ್ಸಿನಲ್ಲಿ ಏನಾಯಿತು, ಇದೆಲ್ಲವನ್ನು ಹೇಳ್ತಾ ಇದ್ದಾನೆ ಕವಿ. ಗುಡುಗುಡನೆ ಸುರಿಯುವ ಕಣ್ಬನಿ, ಗುಡುಗುಡನೆ ಈ ಕಣ್ಣಿನಿಂದ ಹನಿಗಳು ಗುಡುಗುಡು ಗುಡುಗುಡು ಎಂಬುದಾಗಿ ಇಳಿದುವಂತೆ ಬಿಂದು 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 ಬಿಂದುವಾಗಿ ಕಣ್ಣಿನಿಂದ ನೀರು ಸುರಿಯಿತು ಎಂಬುದು. ಗುಡುಗುಡನೆ ಎಂಬುದು ಅನುಕರಣೆಯ ಅವ್ಯಯ. ಅನುಕರಣೆ, ಆ ಇಳೀತಾ ಇರುವಂತಹದ್ದನ್ನು ಸೂಚಿಸುವ, ಇಳಿಯುವುದನ್ನು ಅನುಕರಣೆ ಮಾಡುವಂತಹ ಅವ್ಯಯ ರೂಪ ಗುಡುಗುಡನೆ ಎಂಬಂತಹದ್ದು. ಇದು ಇಂಥದ್ದು ಬೇರೆ ಬೇರೆ. ಸರಸರನೆ ನಡೆದನು, ಗುಡುಗುಡನೆ, ಚ ಜಳ ಜಳನೆ ಸುರಿಯಿತು. ಈಗ ಗುಡುಗುಡನೆ ಸುರಿಯಿತು ಎಂಬುದಾಗಿ ಹೊಸಗನ್ನಡದಲ್ಲಿ ಆ ಥರದ ಪ್ರಯೋಗ ಇಲ್ಲ. ಜಳ ಜಳನೆ ಸುರಿಯಿತು, ಚಳಚಳನೆ ಸುರಿಯಿತು, ಸರಸರನೆ ನಡೆಯಿತು, ಈ ಥರದ್ದೆಲ್ಲ ಇವೆ. ಇಂಥದ್ದು ತುಂಬ ಉಂಟು. ಹೊಸತಾಗಿ ಅವರನ್ನು ಸೃಷ್ಟಿಸಿಕೊಳ್ಳಿಕ್ಕೂ ಸಾಧ್ಯ ಆಗ್ತದೆ. ಕನ್ನಡದಲ್ಲಿ ಆ ಥರದ್ದಿದೆ, ತುಳುವಿನಲ್ಲಿಯೂ ಆ ಥರದ್ದಿದೆ, ಈ ಥರದ್ದು ಎಲ್ಲ ಭಾಷೆಗಳಲ್ಲಿ ಇರುವಂತಹದ್ದು ಇದು. ಹಾಗೆ ಸರಸರನೆ ನಡೆದನು. ಹಾಗೆ ಈಗ ತುಳುವಿನಲ್ಲಿ ಈ ಥರದ್ದು ಈ ಥರದ್ದನ್ನು ತೆಗೆದುಕೊಂಡು ಮಾಡಿ ರಪಕ್ಕ ರಪಕ್ಕ ಅಂತ, ರಮ್ಮ ರಮ್ಮ ಪೋಪೆ, ರಮ್ಮ ಪೋಯಿ ಅಂದರೆ ರಮ್ಮನೆ ಹೋದನು ಅಂತ. ರಪಕ್ಕ ಬರ್ಪೆ ಅಂದರೆ ಬೇಗನೆ ಬರ್ತೇನೆ ಬರ್ತ, ರಪಕ್ ರಪಕ್ ಅದು ಆ ಬರುವ ಶಬ್ದ ಏನಲ್ಲ ಅದು, ಆದರೂ ಬರುವ ವೇಗವನ್ನು ಅನುಕರಿಸುವಂತಹ ಒಂದು ರೂಪ. ಹಾಗೆ ಕನ್ನಡದಲ್ಲಿ ಧಾರಾಳವಾಗಿ ಇಂಥದ್ದಿದೆ. ಆದರೆ ಗುಡುಗುಡನೆ ಅಂತ ಇದ್ದ ಹಾಗೆ ಸರಸರನೆ, ಬರಬರನೆ, ಈ ಥರ ನೆ ಎಂಬಂತಹದ್ದು ಬರ್ತದೆ. ಹಾಗೆ ಗುಡುಗುಡನೆ ಸುರಿವ, ಸುರಿಯುತ್ತಿರುವ, ಕಣ್ ಪನಿ ಕಣ್ಬನಿ. ಈ ಕಣ್ಬನಿ ಎಂಬಂತಹದ್ದು ಕಣ್ ಪನಿ, ಕಣ್ಣಿನ ಹನಿ, ಕಣ್ಣ ಪನಿ ಕಣ್ ಬನಿ ಆಗ್ತದೆ. ಕಣ್ಣ ಮುಂದೆ, ಕಣ್ಣು ಎಂಬುದರ ಮುಂದೆ ಬಕಾರ ಬಂದಾಗ ಅದು ಮಕಾರವಾಗಿ ಪರಿವರ್ತಿತವಾಗಿ ಕಂಬನಿ ಎಂಬ ರೂಪವನ್ನು ಪಡೆಯುತ್ತದೆ. ಕಂಬನಿ ಎಂಬುದು ಧಾರಾಳವಾಗಿ ಪ್ರಯೋಗದಲ್ಲಿದೆ. ಕಣ್ಬನಿ, ಕಂಬನಿ, ಹಾಗೆ ಇಂಥ ಇಂಥದ್ದು ಬೇರೆ ರೂಪಗಳಿವೆ. ಕಣ್ಬನಿ, ಕಂಬನಿ. ಒಡವೊಂದು, ಒಡವೊಂದು, ಒಡವೊಂದು ಅಂದರೆ ಒಡನೆ ಬಂದು ಎಂಬ ಅರ್ಥ. ಸುರಿವ ಕಣ್ಬನಿ ಒಡಬಂದು ಅಶುಭಕ್ಕೆ ಮಂಗಳ ಸ್ನಾನಮನ್ ಅಂದು ಒಡರಿಸೆ. ಅಶುಭ ಉಂಟಾಗಿದೆ ಅಲ್ಲಿ, ಮಾಡಿದಂತಹ ಅಶುಭಕ್ಕೆ ಮಂಗಳ ಸ್ನಾನ ಆಗಬೇಕು. ಆ ಮಂಗಳ ಸ್ನಾನ ಯಾವುದರಿಂದ ಆಯಿತು? ಕಣ್ಣೀರಿನಿಂದ ಆಯಿತು ಎಂಬುದಾಗಿ ಹೇಳ್ತಾನೆ ಕವಿ. ಅಶುಭಕ್ಕೆ ಮಂಗಳ ಸ್ನಾನ ಅಶ್ರು ಸ್ನಾನವಾಗಿ, ಅಶ್ರು ಸ್ನಾನದಿಂದಾಗಿ ಆಯಿತು, ಕಣ್ಣಿನ ನೀರಿನಿಂದಾಗಿ ಆಯಿತು. ಮಂಗಳ ಸ್ನಾನಮಂ, ಮಂಗಳ ಸ್ನಾನವನ್ನು ಅಂದು ಒಡರಿಸೆ, ಒಡರಿಸಿದ್ರೆ ಉಂಟು ಮಾಡು ಎಂಬರ್ಥ. ಮಂಗಳ ಸ್ನಾನವನಂದೊಡರಿಸೆ. ಗುಡುಗುಡನೆ ಸುರಿವ ಕಣ್ಬನಿಯೊಡವಂದುದು, ಒಡನೆ ಬಂದುದು, ಒಡನೆ ಬರು ಒಡವರು, ಒಡನೆ ಬಂದು ಒಡಬಂದು ಅಶುಭಕ್ಕೆ ಒಡನೆಯೇ ಬಂದು ಎಂಬರ್ಥ. ಒಡನೆಯೇ ಕೂಡಲೇ ಕಣ್ಣಿಂದ ನೀರು ಸುರಿಯಿತು, ಅಶುಭಕ್ಕೆ ಮಂಗಳ ಸ್ನಾನವು ಅದರಿಂದಾಗಿ ಆಯಿತು. ಮಂಗಳ ಸ್ನಾನವನ್ನು ಅಂದು ಒಡರಿಸೆ. ಈತ ಸೋದರ ಶಿಶುಗಳನ್ನು, ತನ್ನ ಸೋದರಳಿಯ ಮತ್ತು ಸೋದರ ಸೊಸೆ ಇವರನ್ನು, ಸೋದರ ಮಕ್ಕಳು, ಸೋದರ ಶಿಶುಗಳು ಎಂಬುದಾಗಿ, ಅಂದರೆ ತನ್ನ ಸೋದರಿಯ ಮಕ್ಕಳು, ಸೋದರ ಸೊಸೆ. ಈಗ ಸೋದರ ಸಂಬಂಧ ಎಂಬುದಾಗಿ ಹೇಳ್ತಾರಲ್ಲ, ಅದು ನಿಕಟವರ್ತಿಗಳ ಸೌ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಮಕ್ಕಳನ್ನು ಈ ರೀತಿಯಲ್ಲಿ ಹೇಳುವಂತಹದ್ದು. ಈಗ ಸೋದರ ಸೊಸೆ ಮತ್ತೆ ಸೋದರಳಿಯ ಅಂದ್ರೆ ತನ್ನ ತಂಗಿಯ ಅಥವಾ ಅಕ್ಕನ ಮಗ ಸೋದರಳಿಯ, ಮಗಳು ಸೋದರ ಸೊಸೆ ಆಗ್ತದೆ. ಹಾಗೆಯೇ ಆ ಸೋದರತ್ತೆ, ಸೋದರ ಮಾವ ಇತ್ಯಾದಿಗಳು. ನಮ್ಮ ತಾಯಿಯ ಅಣ್ಣ ತಮ್ಮಂದಿರು ಸೋದರ ಮಾವಂದರಾಗ್ತಾರೆ, ತಂದೆಯ ಅಕ್ಕ ತಂಗಿಯರು ಸೋದರತ್ತೆಯರಾಗ್ತಾರೆ. ಸೋದರ ಮಾವನ ಹೆಂಡತಿ ಸೋದರತ್ತೆ ಅಲ್ಲ, ಸೋದರತ್ತೆ ಅಂದ್ರೆ ತಂದೆಯ ಅಕ್ಕ ತಂಗಿಯರು, ಸೋದರ ಮಾವ ಅಂದ್ರೆ ತಾಯಿಯ ಅಣ್ಣ ತಮ್ಮಂದಿರು. ಗ ಗಮನಿಸಬೇಕು ಈ ಸಂಬಂಧಗಳನ್ನು. ಆಮೇಲೆ ತಾಯಿಯ ಅಕ್ಕ ತಂಗಿಯರು ಚಿಕ್ಕಮ್ಮ ದೊಡ್ಡಮ್ಮಂದಿರ ಆಗ್ತಾರೆ, ದೊಡ್ಡಮ್ಮ ಚಿಕ್ಕಮ್ಮಂದಿರ ಆಗ್ತಾರೆ ತಾಯಿಯ ಅಕ್ಕ ತಂಗಿಯರು. ಹಾಗೆ ತಂದೆಯ ಅಣ್ಣ ತಮ್ಮಂದಿರು ದೊಡ್ಡಪ್ಪ ಚಿಕ್ಕಪ್ಪಂದಿರ ಆಗ್ತಾರೆ.
ಆ ಸಂಬಂಧಗಳನ್ನು ನಾವು ಸರಿಯಾಗಿ ಗಮನಿಸಬೇಕು. ಹಾಗೆ ಮಾರಿದತ್ತನಿಗೆ ತನ್ನ ತಂಗಿಯ ಮಕ್ಕಳಾದಂತಹ ಇವರು ಸೋದರ ಶಿಶುಗಳು ಆಗಿರ್ತಾರೆ. ಆ ಸೋದರ ಶಿಶುಗಳನ್ನು ಬಹಳ ಪ್ರೀತಿ ಉಂಟಾಯಿತು ಅವನಿಗೆ. ಈಗ ತಾನೇ ಗೊತ್ತಾದಂತಹದ್ದರಿಂದಾಗಿ ಇವರು ನಮ್ಮವರು, ಇವರಿಬ್ಬರು ಕೂಡ ನನ್ನ ಆತ್ಮೀಯರು ಎಂಬಂತಹ ಭಾವನೆ ಬರ್ತದೆ. ಒಡಲೊಳ್ ಮಡಗುವಿನ, ಮಡಗು ಅಂದ್ರೆ ಇಡು ಎಂಬ ಅರ್ಥ. ಇದು ಹಳಗನ್ನಡದಲ್ಲಿ ಮಡಗು ಎಂಬ ರೂಪ ಇದೆ, ಹೊಸಗನ್ನಡದಲ್ಲಿ ಕಡಿಮೆ, ಎಲ್ಲ ಕಡೆಯಲ್ಲಿಲ್ಲ, ಕೆಲವು ಕಡೆಗಳಲ್ಲಿ ಇರಬಹುದು. ಹವ್ಯಕ ಭಾಷೆಯಲ್ಲಿದೆ ಮಡಗು, ಮಡುಗು, ಇರಿಸು ಎಂಬ ಅರ್ಥದಲ್ಲಿ ಮಡುಗು, ಮಡಗು ಎಂಬುದಿದೆ. ಒಡಲೊಳ್ ಮಡಗುವಿನಂ, ತನ್ನ ಶರೀರದ ಒಳಗೆಯೇ ಇಟ್ಟುಕೊಳ್ತಾನೋ ಎಂಬ ರೀತಿಯಲ್ಲಿ ಅಪ್ಪಿಕೊಂಡಂತೆ. ಮಡಗುವಿನಂ ಅಪ್ಪಿ, ಆ ರೀತಿಯಲ್ಲಿ ಅಷ್ಟು ಗಟ್ಟಿಯಾಗಿ ಅಪ್ಪಿಕೊಂಡು ಎಂಬ ಅರ್ಥ. ಈ ಸೋದರ ಮಕ್ ಶಿಶುಗಳನ್ನು ತನ್ನ ಶರೀರದ ಒಳಗೆಯೇ ಇರಿಸಿಕೊಳ್ತಾನೋ ಎಂಬ ರೀತಿಯಲ್ಲಿ ಅಪ್ಪಿಕೊಂಡು ಪ್ರೀತಿಯಿಂದ ಎಂಬ ಅರ್ಥ. ಒಡಲೊಳ್ ಮಡಗುವಿನಂ ಅಪ್ಪಿ ಬೆಚ್ಚನೆ ಸುಯಿದಂ, ಬಿಸಿ ಉಸಿರನ್ನು ಬಿಡ್ತಾನಂತೆ. ಸುಯಿದಂ, ಸುಯಿ ಅಂದ್ರೆ ಉಸಿರು ಎಂಬ ಅರ್ಥ. ಸುಯಿ ಅಂದ್ರೆ ಧಾತು ಆದ್ರೆ ಉಸಿರಾಡು ಎಂಬ ಅರ್ಥ, ಉಸಿರು ಬಿಡು ಎಂಬ ಅರ್ಥ ಕೂಡ ಉಂಟು. ಆ ಬೆಚ್ಚನೆ ಸುಯಿದಂ, ಬೆಚ್ಚನೆ, ಬೆಚ್ಚನೆ ಅಂದ್ರೆ ಬಿಸಿಯಾಗಿ ಎಂಬ ಅರ್ಥ. ಬಿಸಿಯಾದ ಉಸಿರನ್ನು ಬಿಟ್ಟಿದ್ದಾನೆ. ಯಾಕೆಂದ್ರೆ ಮನಸ್ಸಿಗೆ ಉದ್ವೇಗ ಬಂದಾಗ, ಆವೇಗ ಬಂದಾಗ, ಆವೇಶ ಬಂದಾಗ, ಅಥವಾ ಯಾವುದೇ ಭಾವತೀವ್ರತೆ ಉಂಟಾದಂತಹ ಸಂದರ್ಭದಲ್ಲಿ ಕಣ್ಣಿನಲ್ಲಿ ನೀರು ಸುರಿಯುವುದು, ಮೈಯಲ್ಲಿ ರೋಮಾಂಚನವಾಗುವಂತಹದ್ದು, ಮೈಯಲ್ಲಿ ನಡುಕ ಉಂಟಾಗುವಂತಹದ್ದು, ನಾಲಗೆ ಅಥವಾ ಬಾಯಿಯಲ್ಲಿ ಗದ್ಗದ ಉಂಟಾಗುವಂತಹದ್ದು, ಕಣ್ಣಿನಿಂದ ನೀರು ಸುರಿಯುವುದು, ಕಣ್ಣು ತೆರೆಯಲಿಕ್ಕೆ ಸಾಧ್ಯ ಆಗದೇ ಇರುವಂತಹದ್ದು, ಕಣ್ಣು ಮುಚ್ಚಿಕೊಳ್ಳುವಂತಹದ್ದು, ಇದೆಲ್ಲ ಸಹಜ ದೈಹಿಕವಾದಂತಹ ಈ ಪರಿಣಾಮಗಳು ಉಂಟಾಗ್ತವೆ. ಈತನಿಗೆ ಆಘಾತ ಉಂಟಾಗಿದೆ, ತಾನು ಮಾಡಿದಂತಹ ಪಾಪದ ಪ್ರಜ್ಞೆ ಬಂದಿದೆ, ಅದು ತನಗೆ ತಿಳಿದಂತಹ ಸಂದರ್ಭ ಯಾವುದು ಎಂಬಂತಹದ್ದು ಕೂಡ ಆತನ ಮನಸ್ಸಿನಲ್ಲಿ ಬಂದಿದೆ ಮಾರಿದತ್ತನಿಗೆ. ಈ ಎಲ್ಲ ಕಾರಣದಿಂದಾಗಿ ಆತನಿಗೆ ಉದ್ವೇಗ ಉಂಟಾಗಿದೆ. ಮತ್ತು ತನ್ನ ಬಂಧುಗಳಿವರು ಎಂಬುದು ಕೊನೆಯ ಸಂದರ್ಭದಲ್ಲಿ, ಕೊನೆಯ ಕ್ಷಣದಲ್ಲಿ ಗೊತ್ತಾಗಿದೆ. ಆತ ಅಪ್ಪಿಕೊಂಡಿದ್ದಾನೆ. ಒಡಲೊಳ್ ಮಡಗುವಿನಂ ಅಪ್ಪಿ ಬೆಚ್ಚನೆ ಸುಯಿದಂ, ಬಿಸಿ ಉಸಿರನ್ನು ಬಿಟ್ಟಿದ್ದಾನೆ. ಮತ್ತೇನಾಯಿತು ಎಂಬುದನ್ನು ತಾನು ಇದುವರೆಗೆ ಮಾಡಿದಂತಹ ಕೆಲಸಗಳೇನುಂಟು ಅದು ಅವನ ಮನಸ್ಸಿನಲ್ಲಿ ಕುದೀತಾ ಇದೆ. ಪಶ್ಚಾತ್ತಾಪ ಆತನಿಗೆ ಆಗ್ತಾ ಇದೆ. ಇದುವರೆಗೆ ನಾನು ಇಷ್ಟು ಪಾಪಗಳನ್ನು ಮಾಡಿದೆ, ಯಾರೂ ತನಗೆ ಈ ಇದು ಪಾಪದ ದಾರಿ ಎಂಬುದನ್ನು ಹೇಳಿದವರಿಲ್ಲವಲ್ಲ ಎಂಬಂತಹ ಒಂದು ಹತಾಶೆಯ ಭಾವನೆ ಆತನ ಮನಸ್ಸಿನಲ್ಲಿ ಬಂದುಬಿಟ್ಟಿದೆ. ಅದಕ್ಕೆ ಆತ ಇನ್ನೂ ಚಿಂತೆ ಮಾಡ್ತಾನೆ. ಆ ಚಿಂತೆಯು ಆತನ ಮನಸ್ಸಿನ ಒಳಗೆ ಇರುವುದರಿಂದ ಬಿಯುಸಿ ಬಿಸಿಯುಸಿರು ಜೋರಾಗಿ ಆತನಿಂದ ಹೊರ ಹೊಮ್ಮುತ್ತಾ ಇದೆ. ಆತನಿಗೆ ಮಾತು ಕೂಡ ಬಾರದ ಪರಿಸ್ಥಿತಿಯಾಗಿದೆ. ಜೋರಾಗಿ ಗಟ್ಟಿಯಾಗಿ ಈ ಎರಡು ಮಕ್ಕಳನ್ನು ಕೂಡ ಅಪ್ಪಿಕೊಂಡಿದ್ದಾನಂತೆ ಮಾರಿದತ್ತ. ನಮಸ್ಕಾರ.